ನಾನೀಗಾಗಲೇ ನಿಮ್ಮ ಹತ್ರ ಹೋದ ಸಲ ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಜೀನ್ಸ್ ಬಟ್ಟೆ ಧರಿಸ್ಕೊಂಡು ಹೋಗಬೇಡಿ ಅಂತ.
ಹ್ಮ್.
ಅದಕ್ಕೆ ಸಾಕಷ್ಟು ರೀತಿಯ ಕಾಮೆಂಟ್ಗಳು ಬಂದಿದ್ದು ನಾನು ನಿಮ್ಮ ಫೇಸ್ಬುಕ್ಕಲ್ಲಿ ನೋಡಿದೆ. ನಿನ್ನೆ ದಿವಸ ಪೇಪರ್ ಓದ್ತಿದ್ದಾಗ ನಂಗೆ ಭಾಳ ಆಶ್ಚರ್ಯ ಆಯಿತು.
ಹ್ಮ್.
ಅದೇನೆಂದರೆ, ಕರ್ನಾಟಕ ಸರ್ಕಾರದಲ್ಲಿ ಸರ್ಕಾರ ಒಂದು ಆಜ್ಞೆ ಹೊರಡಿಸಿದೆ, ಸರ್ಕಾರಿ ಕೆಲಸಕ್ಕೆ ಬರೋರು ಜೀನ್ಸ್ ಪ್ಯಾಂಟ್, ಟೀ ಶರ್ಟ್, ಹರ್ಕಲ್ ಬಟ್ಟೆಗಳು ಧರಿಸಿ ಬರಬಾರದು ಅಂತ ನಿನ್ನೆ ಕರ್ನಾಟಕ ಸರ್ಕಾರ ಕೊಟ್ಟಿದ್ದಾರೆ. ಇದು ಯಾಕೆ ಹೇಳ್ತೀನಿ, ಭಾಳ ಜನ ಕ್ರಿಟಿಸೈಸ್ ಮಾಡಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ.
ಕ್ರಿಟಿಸೈಸ್ ಮಾಡಿದ್ರು ಆ್ಯಕ್ಚುಲಿ. ಹೌದು.
ನಾನು ಹೇಳೋದಿಷ್ಟೇ, ನೀವು ಜೀನ್ಸ್ ಮನೇಲಿ ಹಾಕ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ರಾತ್ರಿ ಮಲ್ಕೊಳ್ಳುವಾಗ ನೀವು ಲುಂಗಿ ಉಟ್ಕೊಂಡು ಮಲ್ಕೋಬೋದು, ಇಲ್ಲ ಪೈಜಾಮ ಹಾಕ್ಕೊಂಡು. ಅದೇ ಬಟ್ಟೆಯಲ್ಲಿ ನೀವು ನಿಮ್ಮ ಶಾಲೆಗೆ ಹೋಗ್ತೀರಾ, ಕಾಲೇಜಿಗೆ ಹೋಗ್ತೀರಾ, ಅಷ್ಟು ಯೋಚನೆ ಮಾಡಿ.
ಹೌದು.
ಯಾಕೆಂದರೆ UPSC interview board ಅನ್ನೋದು ನೀವೊಂದು ನೌಕರಿಗಾಗಿ ಹೋಗುವಂಥದ್ದು ಇಂಟರ್ವ್ಯೂ.
ಹಾಂ.
ಚಿಕ್ಕಂದಿನಿಂದ ನಮಗೆಲ್ಲ ಹೇಳ್ಕೊಡ್ತಾರೆ, ನೌಕರಿಗೆ ನೀವು ಹೋಗೋರು ಬಟ್ಟೆ ಒಂಚೂರು ಇಸ್ತ್ರಿ ಮಾಡಿ, ಸರಿಯಾಗಿ ಮಾಡಿ, ಶುಚಿಯಾಗಿ ಶುಭ್ರವಾಗಿ ಒಗೆದು ಬಟ್ಟೆ ಒಗೆದು ಹೋಗಿ ಅಂತ.
<laughs> ಅಯನ್ ಮಾಡ್ಕೋಬೇಕು. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಅಲ್ಲಿ ಬಂದಿರೋ ವ್ಯಕ್ತಿ ಇಂಪಾರ್ಟೆಂಟು, ಆತನ ಬಟ್ಟೆ ಇಂಪಾರ್ಟೆಂಟ್ ಅಲ್ಲ, ಅವತ್ತ ಹೆಂಗೆ ಇಂಟರ್ವ್ಯೂ ಫೇಸ್ ಮಾಡ್ತಾನೆ ಅಥವಾ ಹೆಂಗೆ ಕೆಲಸ ಮಾಡ್ತಾನೋ ಅನ್ನೋದನ್ನು ಇಂಪಾರ್ಟೆಂಟು, ಇಲ್ಲಿ ನಾವು ಡ್ರೆಸ್ ನೋಡಬಾರ್ದು ಅಂತ. ಏನು ಹೇಳ್ತೀರಿ?
ಕರೆಕ್ಟ್. ಅದಕ್ಕೆ ಆ ಇನ್ಸ್ಟಾಗ್ರಾಮ್ ಕಾಮೆಂಟ್ ಮಾಡಿದವ್ರಿಗೂ ನಾನು ಹೇಳ್ತೀನಿ, ವೈಯಕ್ತಿಕವಾಗಿ ನಾನು ನಿಮ್ಮ ಮಾಹಿತಿ ಒಪ್ತೀನಿ. ಯಾಕೆಂದರೆ ನಾನು ಎಷ್ಟೋ ಬಾರಿ ಮಹಾತ್ಮ ಗಾಂಧಿ ಇದಕ್ಕೆ ಹೋದರು, ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋದರು, ಅವರು ತಮ್ಮ ಹಾಫ್ ನೇಕೆಡ್ ಫಕೀರ್ ಅಂತ ಹೇಳಿದ್ರು ಬ್ರಿಟಿಷರು.
ಹ್ಞೂ. ಹಾಂ ಹಾಂ.
ಅವರು ತಾವು ಯಾವ ಬಟ್ಟೆ ಉಟ್ಕೋತಾ ಇದ್ರು ಅದೇ ಬಟ್ಟೆಯಲ್ಲೇ ಹೋದರು.
ಹ್ಞೂ
ನೀವು ಇಡೀ ಜೀವಮಾನ ಪರ್ಯಂತ ಜೀನ್ಸೇ ಧರಿಸ್ಕೊಂಡು ಹೋಗ್ತಾ ಇದ್ದರೆ ಅದು ಸರಿ.
ಹ್ಞೂ.
ಆದರೆ ಇಲ್ಲಿ ಬೇರೆಯವರೆಲ್ಲರೂ ಸೂಟು ಟೈ ಎಲ್ಲ ಧರಿಸ್ಕೊಂಡು ಬಂದಾಗ ನೀವು ಜೀನ್ಸ್ ಧರಿಸ್ಕೊಂಡ್ಬಂದರೆ ಜನಕ್ಕೆ ಏನು ಇಂಟರ್ವ್ಯೂ ಬೋರ್ಡ್ ಮೆಂಬರ್ಸ್ ಅವರು ಹಿರಿಯರಾದ್ರಿಂದ ಅವ್ರಿಗೆ ಯಾವ ರೀತಿ ಭಾವನೆ ನಿಮ್ಮ ಬಗ್ಗೆ ಬರುತ್ತೆ ಅಂದರೆ, ಇವರು ಕ್ಯಾಶುವಲ್ ಅಂತ.
ಹೌದು. ಹ್ಞೂ ಹ್ಞೂ
ಜೀನ್ಸ್ ಬಟ್ಟೆ ಧರಿಸಿದವರಿಗೆ, ಟೀ ಶರ್ಟ್ ಧರಿಸಿದವರಿಗೆ ಅವರ ಅಪ್ರೋಚ್ ಕ್ಯಾಶುವಲ್, ಇವರಿಗೆ ಈ ಇಂಟರ್ವ್ಯೂ ಬಗ್ಗೆ ಹೆಚ್ಚಿನ ಗಂಭೀರತೆ, ಗಾಂಭೀರ್ಯ ಇಲ್ಲ.
ಹ್ಞೂ. ಓಕೆ.
ಆ ಗಂಭೀರತೆ ಇಲ್ಲ ಅಂತ. ನೀವು ನೋಡಿದರೆ ಯಾವುದಾದ್ರು ಸರ್ಕಾರಿ ಅಧಿಕಾರಿಯಾಗಿ ಅಥವಾ ಜಡ್ಜ್ ಕೋರ್ಟಲ್ಲಿ ಪ್ರತಿಯೊಬ್ಬರು ಕರಿ ಕೋಟು ಇದು ಹಾಕ್ಕೊಂಡೇ ಬರಬೇಕು.
ಹೌದು, ಯೂನಿಫಾರ್ಮ್ ಇರುತ್ತೆ.
ಯಾಕೆ ಅವ್ರು ಜೀನ್ಸ್ ಹಾಕ್ಕೊಂಡು ಹೋಗಲ್ಲ ಕೋರ್ಟಲ್ಲಿ? ಕೋರ್ಟಲ್ಲಿ ಯಾಕೆ ಟೀ ಶರ್ಟ್ ಹಾಕ್ಕೊಂಡು ಹೋಗಲ್ಲ? ಯಾಕೆ ನೀವು ಅದನ್ನೇ ಹಾಕ್ಕೊಂಡು ಹೋಗ್ತೀರಿ? ಯಾಕೆಂದರೆ ಕಕ್ಷಿದಾರರಿಗೆ, ಬೇರೆಯವ್ರಿಗೆ ಬಟ್ಟೆ ನಿಮ್ಮ ಮೇಲೆ ಮರ್ಯಾದೆ ಕೊಡುತ್ತೆ. ಮಹಾತ್ಮ ಗಾಂಧಿ ಹೋಗೋದು ಬೇರೆ, ಗುರುಪ್ರಸಾದ್ ಹೋಗೋದು ಬೇರೆ. ಅವರ ಎತ್ತರ ಎಲ್ಲಿ, ನಮ್ಮ ಎತ್ತರ ಎಲ್ಲಿ? ಸೊ ನಾವು ನಮ್ಮನ್ನು ನೋಡ್ಕೋಬೇಕು. ಕಾಮೆಂಟ್ ಮಾಡೋ ಬದಲು ನೀವು ಹಿರಿಯರಿಗೆ ಕೇಳಿಕೊಂಡು ಯೋಚನೆ ಮಾಡಿ. ಅಮೇರಿಕಾದಲ್ಲಿ ನೀವು ಹೋದರೆ ಒಪ್ಕೋಬೋದು.
ಹ್ಞೂ.
ಅಮೇರಿಕಾದಲ್ಲಿ ಜೀನ್ಸ್ ಹಾಕ್ಕೊಂಡೇ ಎಲ್ಲ ಹೋಗ್ತಾರೆ, ಕ್ಯಾಶುಯಲ್ ಆಗಿ ಅಪ್ರೋಚ್ ಮಾಡ್ತಾರೆ, ಸರ್ ಅಂತ ಹೇಳೋದಿಲ್ಲ, ನಮ್ಮ ಹೆಸರೇಳೇ ಕರೀತಾರೆ. ಅಮೇರಿಕಾದಲ್ಲಿ ಎಂಥ ದೊಡ್ಡ ಬಾಸ್ ಆದರೂ how are you ಅಂತ ನಿಕ್ ನೇಮಲ್ಲಿ ಹೇಳ್ತಾರೆ. ಭಾರತದಲ್ಲಿ ನೀವು ನಮ್ಮ ಪ್ರಧಾನಮಂತ್ರಿಗಾಗಲಿ ಅಥವಾ ಗೃಹ ಮಂತ್ರಿಗಾಗಲಿ ಅಥವಾ DGPಗಾಗಲಿ ಏನಪ್ಪ ಸಲೀಮ್ ಅಂತ ಕೇಳಿದ್ರೆ ಅವ್ರು ಒಪ್ಕೋತಾರಾ?
ನೋ. ಹ್ಞೂ.
ಇಲ್ಲ. ಹಾಗಾಗಿ ನಮ್ಮ
ಹೌದು.
ಕಲ್ಚರ್ ನಾವು ತಿಳ್ಕೊಬೇಕು. ಜೀನ್ಸ್ ನಮ್ಮ ಕಲ್ಚರ್ ಅಲ್ಲ ಇನ್ನು.
Yes yes yes.